ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನ್ ಕಾಣಿಸಿಗ್ತಾ ಇದೆ ಅಂದ್ರೆ, ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆದಂತ ಮಾಳು ಅವರು ನಾಮಿನೇಷನ್ ವಿಚಾರವಾಗಿ ಅಶ್ವಿನಿ ಗೌಡ ಅವರ ಮೇಲೆ ಕಪ್ಪು ನೀರನ್ನ ಮತ್ತೆ ಇಲ್ಲಿ ಜಾನ್ವಿ ಅವರ ಮೇಲೆ ಚಿನ್ಮಿಣಿಯನ್ನು ಸುರಿತಾ ಇರೋದು ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಸಿಗ್ತಾ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಇಲ್ಲಿ ಜಾನ್ವಿ ಅವರ ನಾಮಿನೇಷನ್ ವಿಚಾರವಾಗಿ ಮಾಳು ಅವರು ತಗೊಂತಾ ಇರೋ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಕೆಲಸ ಅಥವಾ ಅಡಿಗೆ ಅನ್ನೋ ವಿಚಾರ ಬಂದಾಗ ಅಡಿಗೆ ಸರಿಯಾದ ಸಮಯಕ್ಕೆ ಮಾಡೋದಿಲ್ಲ ಜಾನ್ವಿ ಅವರು. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚಾಗಿ ಮೇಕಪ್ ಮಾಡ್ಕೊಂಡು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ಬೇಕು ಅಂದ್ಬಿಟ್ಟು ಮೇಕಪ್ ನ ವಿಚಾರದಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಮೇಕಪ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ ಅಂತ ರೀಸನ್ ಕೊಟ್ಬಿಟ್ಟು ಅವರ ತಲೆ ಮೇಲೆ ಇಲ್ಲಿ ಚಿನ್ಮಿಣಿನ ಸುರಿತಾ ಇದ್ದಾರೆ. ಇಲ್ಲಿ ಜಾನ್ವಿ ಅವ್ರ ಕಡೆಯಿಂದ ಬಂದಂತ ಉತ್ತರಗಳನ್ನ ಪ್ರೋಮೋದಲ್ಲಿ ನಮ್ಗೆ ಕಾಣ ಸಿಗ್ತಾ ಇಲ್ಲ ಯಾವ್ದು ಸಹ. ನಂತರ ಇಲ್ಲಿ ಸುದಿ ಅವರು ಮತ್ತೆ ಜಾನ್ವಿ ಅವರು ಬೆಡ್ರೂಮ್ ಅಲ್ಲಿ ಕುತ್ಕೊಂಡು ನಾಮಿನೇಷನ್ ಪ್ರೋಸೆಸ್ ಮುಗ್ದಿತ್ತು, ಆ ಒಂದು ನಾಮಿನೇಷನ್ ಕುರಿತಾಗಿ ಮಾತಾಡ್ತಾರೆ ಸಹ ನಮ್ಗೆ ಪ್ರೋಮೋದಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಜಾನ್ವಿ ಮ್ಯಾಮ್, ಜಾನ್ವಿ ಮ್ಯಾಮ್ ಅನ್ಕೊಂಡು ಅನ್ನ ತಿಂದ್ಬಿಟ್ಟು ನಿಮ್ಮನ್ನೇ ನಾಮಿನೇಷನ್ ಅಲ್ಲಿ ಸರಿಯಾದ ಟೈಮ್ಗೆ ಅನ್ನ ಮಾಡ್ಲಿಲ್ಲ ಅಥವಾ ಅಡಿಗೆ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ನಲ್ಲ ಮೇಡಮ್ ಅಂದ್ಬಿಟ್ಟು ಜಾನ್ವಿ ಅವ್ರ ಹತ್ರ ಸುದಿ ಅವರು ಮಾಡೋರ್ ವಿಚಾರವಾಗಿ ಮಾತಾಡ್ತಾ ಇರೋದು ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ನಂತರ ಮಾಳು ಅವರು ಇಲ್ಲಿ ತಗೊಂತಾರೆ ಹೆಸರು ಯಾರ್ದಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರ ಮೇಲೆ ಕಪ್ಪು ನೀರನ್ನ ಸುರಿಯೋದಕ್ಕೆ ಇಲ್ಲಿ ಕೊಡ್ತಾರಂತ ರೀಸನ್ ಏನು ನಾಮಿನೇಷನ್ ವಿಚಾರವಾಗಿ ಅಂದ್ರೆ, ಅಶ್ವಿನಿ ಅವರ ಮನಸ್ಸೊಳಗಡೆ ತುಂಬಾ ಅಂದ್ರೆ ತುಂಬಾ ಕಲ್ಮಶ ಇದೆ. ಫಾರ್ ಎಕ್ಸಾಂಪಲ್ಗೆ ಏನು ರಕ್ಷಿತಾ ಶೆಟ್ಟಿ ಇದ್ದಾರೆ, ರಕ್ಷಿತಾ ಶೆಟ್ಟಿನ ಮಗಳು ಮಗಳು ಅನ್ಕೊಂಡೆ ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ತುಂಬಾನೇ ನೆಗೆಟಿವ್ ಆಗಿ ಮಾತಾಡಿದ್ರು ಅಂಡ್ ಕಲ್ಮಶ ಇಟ್ಕೊಂಡ್ ಮಾಡಿದ್ರು ಅಂದ್ಬಿಟ್ಟು ರೀಸನ್ ಕೊಡ್ತಾ ಇದಾರೆ ಮಾಡುವವರು. ಸೊ ಈ ಒಂದು ರೀಸನ್ಗೆ ಈ ಒಂದು ನಾಮಿನೇಷನ್ ವಿಚಾರವಾಗಿ ಅಶ್ವಿನಿ ಗೌಡರು ತುಂಬಾನೇ ಸಿಟ್ಟುಕೊಂಡ್ಬಿಟ್ಟು, ನಿನ್ನ ನನ್ನ ಮಧ್ಯೆ ಏನಾದ್ರೂ ಪ್ರಾಬ್ಲಮ್ ಇದೆ ಅದನ್ನ ಮಾತ್ರ ಹೇಳು, ಇಲ್ಲಿ ಯಾರ್ಯಾರ್ದೋ ಪದೇ ಪದೇ ತಗೊಂಬಂದು ಬೇರೆ ಯಾರೋ ಹೆಸರನ್ನ ಯೂಸ್ ಮಾಡಿ ಟಾಂಟ್ ಮಾಡೋದಕ್ಕೆ ಪ್ರತಿ ಸಲ ಪ್ರಯತ್ನ ಪಡ್ಬೇಡ. ನಾನು ತಪ್ಪನ್ನ ಒಪ್ಕೊಂಡು ಸಾರಿ ಕೇಳಿದೀನಿ ಅಂದಿದ್ ಮಾತ್ರಕ್ಕೆ ಅದು ಎಲ್ಲ ಕಂಪ್ಲೀಟ್ ಆಗಿ ನಂದೇ ತಪ್ಪಾದಂಗಿಲ್ಲ, ನಾನು ಕುಗ್ಗೋದಂಗ ಅಷ್ಟೇ ಅಲ್ಲ, ಎಲ್ಲ ಒಂದ್ ಕಡೆ ನನ್ನ ಕಡೆ ತಪ್ಪೇ ಆಗಿದೆ ಅಂತ ಮಾತ್ರ ನಾನು ಸಾರಿ ಕೇಳಿರೋದಷ್ಟೇ, ನನ್ಗೆ ಸರಿಯಾದಂತ ರೀಸನ್ ಕೊಡು ಅಂತ ಜೋರ್ ಜೋರಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಬೇರೆಯವ್ರ ಹೆಸರು ತಗೊಂಬಂದು ನನ್ನ ಹತ್ರ ಮಾತಾಡೋದಕ್ಕೆ ನಿಮ್ ಪ್ರಯತ್ನ ಪಡ್ಬೇಡ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ ನ ಯಾವ ರೀತಿ ನೀಡಿದ್ದಾರೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವ ಆರು ಕಂಟೆಸ್ಟೆಂಟ್ ಗಳು ಈ ಒಂದು ವಾರ ನಾಮಿನೇಷನ್ ಆಗ್ಬೇಕು ಅನ್ನೋ ಅಧಿಕಾರನ ಮಾಡುವವರಿಗೆ ನೀಡಿದ್ದಾರೆ. ಕೇವಲ ಈ ಒಂದು ಅಧಿಕಾರ ನೀಡೋದಷ್ಟೇ ಅಲ್ದಿರ ಅವರ ತಲೆ ಮೇಲೆ ಏನು ಕಸ ಆಗಿರ್ಬೋದು, ಈಗ ಏನು ಸಗಣಿ ನೀರಾಗಿರ್ಬೋದು, ಚಿನ್ಮಿಣಿ ಆಗಿರ್ಬೋದು, ಕಪ್ಪು ನೀರ್ನಾಗಿರ್ಬೋದು ಸುರಿಯುವಂತಹ ಒಂದು ಟಾಸ್ಕ್ ನ ಇಟ್ಟಿದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಈಗ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಎಲ್ಲರಿಗೂ ಸಹ ಮಾಡುವವ್ರ ಮೇಲೆ ಒಂಥರ ಸಿಟ್ಟಾಗದಂಗ ಆಗಿದೆ ಆರು ಕಂಟೆಸ್ಟೆಂಟ್ ಗಳಿಗೆ. ಅಂಡ್ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಏನಪ್ಪ ಕಾಣಿಸ್ತಾ ಇದೆ ನಮ್ಗೆ, ಪ್ರೋಮೋನ ಕೊನೆ ಕೊನೆಯಲ್ಲಿ ನಾವು ನೋಡ್ಕೊಂಡ್ರೆ ಜಾನ್ವಿ ಅವರು ಸುದಿ ಅವ್ರ ಹತ್ರ ಮತ್ತೆ ಗಿಲ್ಲಿ ಅವ್ರ ಹತ್ರ ಏನ್ ಹೇಳ್ತಾರೆ ಅಂದ್ರೆ, ದಡ್ಡನ ಕೈಗೆ ಕ್ಯಾಪ್ಟನ್ಸಿ ಕೊಟ್ರೆ ಹಿಂಗೆ ಆಗೋದು ಅನ್ನೋ ಒಂದು ಪದ ಬಳಕೆ ಮಾಡ್ತಾರೆ. ಯಾರ ವಿಚಾರವಾಗಿ? ಮಾಡುವವರ ವಿಚಾರವಾಗಿ. ಏನೋ ಒಂದು ನಾಮಿನೇಷನ್ ಪ್ರೋಸೆಸ್ ಇತ್ತು, ಆ ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಜಾನ್ವಿ ಅವರ ಹೆಸರು ತಗೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಅಥವಾ ಚಿನ್ಮಿಣಿ ಅನ್ನೋ ಒಂದು ಇದಕ್ಕೆ ಯಾಕೆ ಜಾನ್ವಿ ಅವರು ಸೆಟ್ ಆಗ್ತಾರೆ, ಯಾಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ರೀಸನ್ ಕೊಟ್ಟಿದ್ರು ಮಾಡುವವರು. ಆ ಒಂದು ವಿಚಾರಕ್ಕಾಗಿ ದಡ್ಡನ ಕೈಗೆ ಕ್ಯಾಪ್ಟನ್ಸಿ ನೀಡಿದ್ರೆ ಹಿಂಗೆ ಆಗೋದು ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ನ ಬಿಟ್ಬಿಡ್ತಾ ಇದಾರೆ, ಮಾತಾಡ್ಬಿಡ್ತಾ ಇದಾರೆ, ಪದ ಬಳಕೆ ಮಾಡ್ಬಿಡ್ತಾ ಇದಾರೆ ಜಾನ್ವಿ ಅವರು. ಸೊ ಈಗ ಒಂದೊಂದಾಗಿ ಪ್ರೋಮೋನ ಕುರಿತಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾನೆ ಏನು ಜಾನ್ವಿ ಅವರ ವಿಚಾರದಲ್ಲಿ ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ. ಜಾನ್ವಿ ಅವರ ವಿಚಾರದಲ್ಲಿ ಮೇಕಪ್ ಅನ್ನುವಂತ ರೀಸನ್ ಏನಿದೆ, ಆ ಒಂದು ರೀಸನ್ ನೋಡುವಂತ ವೀಕ್ಷಕರು ಸಹ ಜಾನ್ವಿ ಅವರು ಎಲ್ಲೋ ಒಂದ್ ಕಡೆ ತುಂಬಾನೇ ಓವರ್ ಮೇಕಪ್ ಹಾಕೊಂಡು ಬಿಗ್ ಬಾಸ್ ಮನೆ ಕಾಣ್ ಸಿಗ್ತಾರೆ ಅಂತ ಅನ್ಸ್ಬೋದು. ಬಟ್ ಅದು ಪರ್ಸನಲ್ ಆದ ಥಿಂಗ್, ಅವ್ರು ಮೇಕಪ್ ಹಾಕ್ತಾರ ಬಿಡ್ತಾರ, ಅವ್ರಿಗೆ ಇಷ್ಟಪಟ್ಟು ಅವ್ರಿಗೆ ಪರ್ಸನಲ್ ಅಂತ ಥಿಂಗ್ ಅದು. ಅವ್ರು ಬೇಕಾದ್ರೆ ಚೆನ್ನಾಗಿ ರೆಡಿನೂ ಆಗ್ಬೋದು. ಆ ತರ ಇರೋದು. ಬೇರೆ ಕೆಲಸಗಳನ್ನೆಲ್ಲ ಮಾಡ್ದಿರಾ ಬೇರೆ ಮೇಕಪ್ ಬಗ್ಗೆನೆ ಅವ್ರ ಗಮನ ಹರಿಸಿದಾಗ ಅದು ನೆಗೆಟಿವ್ ಆಗಿ ಕಾಣಿಸುತ್ತೆ, ತಪ್ಪಾಗಿ ಕಾಣಿಸುತ್ತೆ. ಇಲ್ಲಿ ಮಾಡೋರು ಕೊಡ್ತಾರಂತ ರೀಸನ್ ಏನಪ್ಪಾ ಅಂದ್ರೆ, ಅಡಿಗೆ ವಿಚಾರ ಬಂದಾಗ ತುಂಬಾ ಲೇಟ್ ಆಗಿ ಅಡಿಗೆ ಮಾಡ್ತಾರೆ, ಮೇಕಪ್ ಗೆ ತುಂಬಾ ಸಮಯ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಎಪಿಸೋಡ್ಸ್ ಅಲ್ಲಿ ನಮ್ಗೆ ಆ ತರ ಎಲ್ಲೂ ಕಾಣಿಸಿಗ್ಲಿಲ್ಲ. ಇನ್ ಕೇಸ್ ಏನಾದ್ರೂ ಮಾಡೋರ್ ಕ್ಯಾಪ್ಟನ್ ಆದ್ಮೇಲೆ ನಿಜವಾಗ್ಲೂ ಏನಾದ್ರೂ ಮೇಕಪ್ ಗೆ ಹೆಚ್ಚು ಸಮಯ ನೀಡಿ ಮಾಡ್ಬೇಕಾದಂತ ಕೆಲಸನ ಸರಿಯಾದ ಸಮಯಕ್ಕೆ ಮಾಡ್ಲಿಲ್ಲ ಅಂದ್ರೆ, ಸೊ ಮಾಳು ಅವರು ಜಾನ್ವಿ ಹೆಸರು ತಗೊಂಡಿರೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅಂತ ನಮ್ಗೆ ಅನ್ಸುತ್ತೆ. ಇನ್ ಕೇಸ್ ಏನಾದ್ರೂ ಜಾನ್ವಿ ಅವ್ರ ಕೆಲಸ ಮಾಡಿನೂ ಸಹ ನಾವಂತ ಮೇಕಪ್ ಅನ್ನೋ ರೀಸನ್ ತಗೊಂಬಂದಿದ್ರೆ, ಎಲ್ಲ ಒಂದ್ ಕಡೆ ಪರ್ಸನಲ್ ಆಗಿರುವಂತ ವಿಚಾರ, ಬ್ಯೂಟಿ ಅಂತ ವಿಚಾರ ತಗೊಂಬರೋದು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನೋಡೋದಾದ್ರೆ, ಮಾಳು ಕ್ಯಾಪ್ಟನ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಮೇ ಬಿ ನಿಜವಾಗ್ಲೂ ಜಾನ್ವಿ ಅವ್ರ ಅಡಿಗೆ ವಿಚಾರವನ್ನ ಲೇಟ್ ಮಾಡಿ ಮೇಕಪ್ ಗೆ ಹೆಚ್ಚಿನ ಒಂದು ಟೈಮ್ ನೀಡಿರ್ಬೋದು. ಆ ಒಂದು ವಿಚಾರಕ್ಕೆ ಮಾಳು ಅವರು ಇಲ್ಲಿ ಒಂದು ಹೆಸರನ್ನು ತಗೊಂಡಿರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಅಂಡ್ ಪ್ರೋಮೋದಲ್ಲಿ ಇಲ್ಲಿ ಬೇರೆ ವಿಚಾರ ಏನ್ ಮಾತಾಡೋದು, ಮಸ್ಟ್ ಅಂಡ್ should ಮಾತಾಡ್ಬೇಕಾಗಿರೋದಂದ್ರೆ, ಬಿಗ್ ಬಾಸ್ ಮನೇಲಿ ಈ ಒಂದೆಲ್ಲ ಏನ್ ಟಾಸ್ಕ್ ನೀಡಿದ್ರು ನಾಮಿನೇಷನ್ ವಿಚಾರ, ನಾಮಿನೇಷನ್ ಎಲ್ಲ ಮುಗ್ದಾದ್ಮೇಲೆ ಸುದಿ ಅವ್ರ ಬೆಡ್ರೂಮ್ ನಲ್ಲಿ ಜಾನ್ವಿ ಹತ್ರ ಕುತ್ಕೊಂಡು ಹೇಳ್ತಾ ಇದಾರೆ, "ಏನ್ ಮೇಡಮ್, ಜಾನ್ವಿ ಮೇಡಮ್, ಊಟ ಊಟ ಸೂಪರ್ ಸೂಪರ್ ಅನ್ಕೊಂಡು ಊಟ ಅನ್ನ ತಿನ್ಬಿಟ್ಟು ನಿಮ್ಗೇನೆ ನಾಮಿನೇಷನ್ ಮಾಡ್ಬಿಟ್ರಲ್ಲ" ಅಂದ್ಬಿಟ್ಟು ಮಾಳು ಅವ್ರ ವಿರುದ್ಧವಾಗಿ ಇಲ್ಲಿ ಸುದಿ ಅವರು ಜಾನ್ವಿ ಅವ್ರನ್ನ ಎತ್ತು ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ನೆಗೆಟಿವ್ ಆಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ರೀಸನ್ ಏನಪ್ಪಾ ಅಂದ್ರೆ, ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಸುದಿ ಅವರು ಸಹ ನಾಮಿನೇಷನ್ ಅಲ್ಲಿ ಇದ್ದಾರೆ, ಸುದಿ ಅವ್ರನ್ನು ಸಹ ನಾಮಿನೇಷನ್ ಮಾಡಿದ್ದಾರೆ ಮಾಳು ಅವರು. ಸೊ ಈ ಒಂದು ವಿಚಾರಕ್ಕೆ ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಹೋಗ್ಬಿಟ್ಟು, ಸುದಿ ಅವ್ರದ್ದು ಯಾವಾಗ್ಲಿಂದ ನಡ್ಕೊಂಡೇ ಬರ್ತಾರಂತ ಆಚಾರ ಇದು, ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಕುತ್ಕೊಂಡು ಬೇರೆ ಕಂಟೆಸ್ಟೆಂಟ್ ಗಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಆಂಗಲ್ ಇಂದ ಕ್ಯಾಮ್ರಾ ಇರುತ್ತೆ ಅಂತ ಅಷ್ಟು ಬೇಗ ಹೇಗ್ ಮರೀತಾರೆ ಅವ್ರಿಗೆ ಗೊತ್ತಿಲ್ಲ. ಬೇರೆ ಕಂಟೆಸ್ಟೆಂಟ್ ಗಳ ಬಗ್ಗೆ ಬೇಗ ನೆಗೆಟಿವ್ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ ಎಲ್ಲಂದ್ರೆ ಅಲ್ಲಿ. ಸೊ ಅದು ಅವ್ರಿಗೇನೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ನಂತರ ಇಲ್ಲಿ ಪ್ರೋಮೋದಲ್ಲಿ ಅಶ್ವಿನಿ ಅವರು ಮಾಳು ಅವ್ರಿಗೆ ಒಂಥರ ಫುಲ್ ರಗಡಾಗನೆ ಕೇಳ್ತಾ ಇದಾರೆ, "ನೀನ್ ನನಗೆ ಸರಿಯಾದಂತ ರೀಸನ್ ಕೊಡು, ನಿನ್ನ ನನ್ನ ಮಧ್ಯೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಇಲ್ಲ ನಿನಗೇನಾದ್ರೂ ನನ್ನ ಹತ್ರ ತೊಂದರೆ ಇದೆ, ಅದನ್ನು ಮಾತಾಡು. ಇಲ್ಲಿ ಪದೇ ಪದೇ ಯಾರೋ ಒಬ್ಬರನ್ನ ಹೆಸರು ತಗೊಂಬಂದು ನಿನ್ನನ್ನು ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ಬೇಡ, ಇಲ್ಲ ಅಂದ್ರೆ ಈ ಒಂದು ರೀಸನ್ ವ್ಯಾಲಿಡ್ ಆಗಿಲ್ಲ" ಅನ್ನೋ ತರ ಇಲ್ಲಿ ವಾದ ಮಾಡ್ತಾ ಇದ್ದಾರೆ ಅಶ್ವಿನಿ ಅವರು. ಏನು ಮಾಳು ಅವರು ಒಂದು ರೀಸನ್ ಕೊಡ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಕಲ್ಮಶ ಇರೋದು, ಕಪ್ಪು ನೀರನ್ನ ಸುರಿಯೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಸೆಟ್ ಆಗುವಂತ ಕ್ಯಾಂಡಿಡೇಟ್ ಯಾರನ್ನ ಇದ್ರೆ ಅಂದ್ರೆ ಅಶ್ವಿನಿ ಗೌಡರು. ಅಶ್ವಿನಿ ಗೌಡ ಅವ್ರ ಮನಸ್ಸಿನಲ್ಲಿ ತುಂಬಾ ಕಲ್ಮಶ ಇದೆ. ಫಾರ್ ಎಕ್ಸಾಂಪಲ್, ಇವರು ತಗೊಂಡಿರುವಂತ ಹೆಸರು ಯಾರ್ದಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಮಗಳು ಮಗಳು ಅಂತ ಏನು ಮಾತಾಡ್ಕೊಂಡೇನೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತುಂಬಾನೇ ತುಂಬಾ ಕಲ್ಮಶ ತೋರಿಸಿದ್ರೆ ನೀವು ಅಂತ ರೀಸನ್ ಕೊಡ್ತಾ ಇದ್ದಾರೆ. ಸೊ ಈ ಒಂದು ರೀಸನ್ ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈಗ ಕಲ್ಮಶ ಅನ್ನೋದು ಯಾರಿಗೆ ನೀಡಬೇಕು ಅನ್ನೋದು ಕ್ಯಾಪ್ಟನ್ ಆದಂತ ಮಾಳು ಅವರು ಡಿಸೈಡ್ ಮಾಡ್ಬೇಕಾಯ್ತು. ಸೊ ಅಲ್ಲಿದ್ದಂತ ಕಂಟೆಸ್ಟೆಂಟ್ ಗಳ ಪೈಕಿ ಕಂಪೇರ್ ಮಾಡಿದ್ರೆ ಅವ್ರಿಗೆ ಮನಸ್ಸಿಗೆ ಅನಿಸ್ದಂಗೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕಲ್ಮಶ ಇರ್ಬೋದು. ಯಾಕೆ ಅಂದ್ರೆ ಈಗ ನಮ್ಗೆ ಏನ್ ಕಿಚ್ಚನ ಪಂಚಾಯತಿಯಲ್ಲಿ ಒಂದು ಎವಿ ಪ್ಲೇ ಮಾಡಿ ತೋರಿಸಿದ್ರು ಏನು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ, ಅದು ನಡೆದದ್ದೇ ಬೇರೆ ಆದ್ರೆ ಇವ್ರು ಬೇರೆ ರೀತಿ ಪೋರ್ಟ್ರೇ ಮಾಡ್ಬಿಟ್ಟು ಆ ರಕ್ಷಿತಾ ಶೆಟ್ಟಿನ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರಲ್ಲ, ಆ ಒಂದು ವಿಚಾರ ಆಗಿರೋದು. ಬೇರೆ ವಿಚಾರಗಳಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳನ್ನ ಪದ ಬಳಕೆ ಮಾಡಿರೋದಾಗಿರ್ಬೋದು, ಅಂಡ್ ವರ್ಡ್ಸ್ ನ ಇವ್ರು ಬೇಗ ಯೂಸ್ ಮಾಡೋದ್ರಿಂದ, ಆಂಗರ್ ತೋರಿಸೋದ್ರಿಂದ ಎಲ್ಲೊಂದ್ ಕಡೆ ಮಾಳು ಅವ್ರಿಗೆ ಬಿಗ್ ಬಾಸ್ ಮನೇಲಿ ಇವ್ರು ಕಲ್ಮಶ ಜಾಸ್ತಿ ಇದಾರೆ ಇವ್ರ ಮನಸ್ಸಿನಲ್ಲಿ ಅಂತ ಅನ್ಸಿರ್ಬೋದು. ಸೊ ಆ ಒಂದು ರೀಸನ್ಗೆ ಇಲ್ಲಿ ಅಶ್ವಿನಿ ಗೌಡ ಅವ್ರ ಹೆಸರನ್ನ ಮಾಳು ಅವರು ತಗೊಂಡಿದ್ದಾರೆ. ಸೊ ಇಲ್ಲಿ ಮಾಳು ಅವ್ರು ಕೊಟ್ಟಂತ ರೀಸನ್ ವಾದ ಮಾಡ್ಕೊಬೇಕು, ಅವ್ರ ಪರವಾಗಿ ಮಾತಾಡ್ಕೊಬೇಕು ಅಶ್ವಿನಿ ಅವರು. ಸೊ ಅಶ್ವಿನಿ ಅವ್ರು ಮಾತಾಡ್ತಾ ಇರೋದ್ರಲ್ಲೂ ಸಹ ಏನು ತಪ್ಪುನ ನಾವು ಹಿಡಿಯೋದಕ್ಕಾಗೋದಿಲ್ಲ. ಅಶ್ವಿನಿ ಅವರು ಇವರ ಇಲ್ಲಿ ವಾದ ಮಾಡ್ತಾ ಇರೋ ವಿಚಾರ ಏನಪ್ಪಾ ಅಂದ್ರೆ, ಪದೇ ಪದೇ ಒಂದು ಪರ್ಸನ್ ನ ವಿಚಾರ ತಗೊಂಬಂದು ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಡಿ ಅಂತ. ಇಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಿರುವಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಅಶ್ವಿನಿ ಗೌಡ ಅವರ ನಾಮಿನೇಷನ್ ವಿಚಾರದಲ್ಲಾಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ವಿಚಾರದಲ್ಲಾಗಿರ್ಬೋದು, ಮೊದಲಿಗೆ ತಗೊಂಬರೋ ವಿಚಾರನೇ ಆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಏನು ಮೂರನೇ ವಾರದಲ್ಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನೆಗೆಟಿವ್ ಆಗಿದ್ರು. ಸೊ ಆ ಒಂದು ವಿಚಾರವನ್ನು ಹೆಚ್ಚಿಗೆ ತಗೊಂಡ್ ಬರ್ತಾರೆ. ಅಂಡ್ ಕಳೆದ ವಾರ ಸಹ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಕಾಲಲ್ಲಿ ತುಳಿದ್ರು ನಟರಿಗೆ, ಆ ತರ ತೋರಿಸು ಈ ತರ ತೋರಿಸು ಅಂತ ಏನಾಯ್ತು. ಸೊ ಆ ಒಂದು ವಿಚಾರದಲ್ಲಿ ಒಬ್ಬ ಪರ್ಸನ್ ನ ಪದೇ ಪದೇ ತಗೊಂಬಂದು ಅವರ ಹೆಸರಿನಿಂದ ನನ್ನ ಟಾಂಟ್ ಮಾಡೋದಕ್ಕೆ ಇಲ್ಲಾಂದ್ರೆ ನಾಮಿನೇಷನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರ. ನನಗೆ ಸರಿಯಾದಂತ ರೀಸನ್ ಬೇಕು ಅನ್ನೋ ಹತ್ರ ಸ್ವಲ್ಪ ಜೋರ್ ಜೋರಾಗೇನೆ ಮಾತಾಡ್ತಾ ಇದ್ದಾರೆ ಮಾಡುವವರ ಹತ್ರ. ನನ್ಗೆ ಕರೆಕ್ಟ್ ಆದಂತ ರೀಸನ್ ಕೊಡಿ, ನಿಮ್ಗೆ ನನ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳಿ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಪ್ರೋಮೋದಲ್ಲಿ ಇಷ್ಟು ನಾಮಿನೇಷನ್ ವಿಚಾರ ಬಂದಾಗ, ಎದುರಾಳಿ ಕಂಟೆಸ್ಟೆಂಟ್ ನಾಮಿನೇಷನ್ ಮಾಡಿದಾಗ ವಾದ ಮಾಡ್ಕೊಳ್ಳೋದು, ಪ್ರತಿವಾದ ಮಾಡೋದು ಯಾವುದೇ ರೀತಿ ತಪ್ಪಂತ ಹೇಳ್ತಾ ಆಗೋದಿಲ್ಲ. ಅದು ವಾದ ಮಾಡ್ಕೊಳ್ಬೇಕಾದ್ರೆ ವ್ಯಾಲಿಡ್ ಆದಂತ ಪಾಯಿಂಟ್ಸ್ ನಿಂತು ವಾದ ಮಾಡ್ಕೊಬೇಕು. ಇಷ್ಟರ ಮಟ್ಟಿಗೆ ಇದು ಓಕೆ, ಪ್ರೋಮೋದಲ್ಲಿ ಸಹ ನಮ್ಗೆ ಓಕೆ, ಇದು ನಾಮಿನೇಷನ್ ವಿಚಾರ ಆಗಿರೋದ್ರಿಂದ ಅವ್ರ ಪರವಾಗಿ ಅವ್ರು ಮಾತಾಡ್ಕೊಳ್ತಾ ಇದಾರೆ ಅಂತಾನೆ ಅನ್ಸುತ್ತೆ. ಬಟ್ ಪ್ರೋಮೋನ ಎಂಡಿಂಗ್ ನಲ್ಲಿ ನಮ್ಗೆ ಇನ್ನೊಂದು ಕಾಣ ಸಿಗುತ್ತೆ. ಅದೇನಪ್ಪಾ ಅಂದ್ರೆ ಜಾನ್ವಿ ಅವರು ಗಿಲ್ಲಿ ಮತ್ತೆ ಏನು ಸುದಿ ಅವರು ಇದ್ದಾರೆ ಅವ್ರ ಹತ್ರ ಕುತ್ಕೊಂಡ್ಬಿಟ್ಟು ಒಂದು ಮಾತನ್ನ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ ಮಾಡುವವರು ದಡ್ರು, ದಡ್ರಕೈಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ರೆ ಹಿಂಗೆ ಆಗೋದು ಅಂತ ಇಲ್ಲಿ ಜಾನ್ವಿ ಅವ್ರು ಮಾತಾಡ್ತಾ ಇದ್ದಾರೆ. ಇನ್ ಕೇಸ್ ಏನಾದ್ರೂ ಜಾನ್ವಿ ಅವ್ರನ್ನ ನಾಮಿನೇಷನ್ ಮಾಡಿದ್ರೆ, ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ನಾಮಿನೇಷನ್ ಮಾಡಿದ್ರೆ ಈ ಒಂದು ವಿಚಾರದಲ್ಲಿ ಜಾನ್ವಿ ಅವ್ರು ಮಾಡುವವರೇ ನೀವು ಸೂಪರ್ ಕ್ಯಾಪ್ಟನ್ ಕಂಡ್ರೆ ಹಿಂಗ್ ಮಾಡ್ಬೇಕು ಕ್ಯಾಪ್ಟನ್ಸಿ ಅಂತ ಅಂತ ಇದ್ರ. ಕೇವಲ ಇಲ್ಲ ಜಾನ್ವಿ ಅವ್ರನ್ನ ನಾಮಿನೇಷನ್ ವಿಚಾರದಲ್ಲಿ ತಗೊಂಬಂದು ನಾಮಿನೇಷನ್ ಮಾಡಿದ್ದಕ್ಕೆ ದಡ್ಡನ ಪಟ್ಟ ಕಟ್ಬಿಟ್ರು ಮಾಡುವವ್ರಿಗೆ ಅಂತ ಅನ್ಸೋ ತರ ಈಗ ಪ್ರೋಮೋದಲ್ಲಿ ಮಾಡ್ತಾ ಆಡ್ತಾ ಇದ್ದಾರೆ. ಪರ್ಸನಲ್ ಆಗಿರುವಂತ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಯಾರಾದ್ರೂ ಒಬ್ರು ಕೆಳಗಡೆ ಮಾಡಿ ಮಾತಾಡುವಂತ ಅವಶ್ಯಕತೆ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ಒಂದು ಅಭಿಪ್ರಾಯ. ಯಾಕೆ ಅಂದ್ರೆ ಬೆಳಗ್ಗೆ ರಿಲೀಸ್ ಆದಂತ ಪ್ರೋಮೋದಲ್ಲೂ ಸಹ ನಾವು ನೋಡ್ಕೊಂಡ್ರೆ ಸುದಿ ಅವರು ಒಂದು ಮಾತನ್ನ ಹೇಳ್ತಾರೆ. ಅದೇನಪ್ಪಾ ಅಂದ್ರೆ ಏನು ಹುಚ್ಚರಾಗಕ್ಕೂ ಸಹ ನಿಮ್ಮ ತಲೆಯಲ್ಲಿ ಮೆದುಳು ಇರ್ಬೇಕು, ನಿಮ್ ತಲೆಯಲ್ಲಿ ಮೆದುಳೇ ಇಲ್ಲ, ಇನ್ನು ಹುಚ್ಚರೆಲ್ಲ ಆಗ್ತೀರಾ ಅಂದ್ಬಿಟ್ಟು ಒಂಥರ ತುಂಬಾ ಕೇವಲವಾಗಿ ಮಾತಾಡ್ತಾರೆ ಮಾಡುವನ್ನ. ಸೊ ಅದು ಮುಂದುವರೆದ ಭಾಗದಂತೆ ಈಗ ಸುದಿ ಅವರು ಮತ್ತೆ ಜಾನ್ವಿ ಅವ್ರು ಕುತ್ಕೊಂಡಿದ್ದಾರೆ ಬೆಡ್ರೂಮ್ ಅಲ್ಲಿ. ಅಲ್ಲಿ ಬಂದು ಗಿಲ್ಲಿ ಅವರು ನಮ್ಗೆ ಕಾಣ ಸಿಗ್ತಾರೆ ಪ್ರೋಮೋದಲ್ಲಿ. ಮತ್ತೆ ಅಲ್ಲಿ ಗಿಲ್ಲಿ ಅವ್ರು ಏನಾದ್ರು ಜಾನ್ವಿ ಅವ್ರಿಗೆ ಟ್ಯಾಂಟ್ ಕೊಡೋದಕ್ಕೆ ರೇಗ್ಸೋದಕ್ಕೆ ಬಂದಿರ್ಬೋದು, ನೀನ್ ನಾಮಿನೇಷನ್ ಆಗಿದೆ ಮತ್ತೆ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಅವ್ರ ಹತ್ರ ಹೇಳ್ತಾ ಇದಾರೆ. ಅದೇನಪ್ಪಾ ಅಂದ್ರೆ ಮಾಳು ದಡ್ಡ, ದಡ್ಡರಿಗೆ ಕೈಗೆಲ್ಲ ಕ್ಯಾಪ್ಟನ್ಸಿ ಕೊಟ್ಬಿಟ್ಟು ಹಿಂಗೇನೆ ಆಗೋದು ಅಂತ. ಇಲ್ಲಿ ಆಕ್ಚುಲಿ ಮಾಳು ಅವರು ಈ ಒಂದು ವಾರ ಕ್ಯಾಪ್ಟನ್ ಆಗಿರೋದು ಬಿಗ್ ಬಾಸ್ ಮನೆಗೆ ಬಂದಿದ್ದಂತಹ ಜನರ ಮೆಚ್ಚುಗೆ ಪಡ್ಕೊಂಡು, ಜನರ ವೋಟಿಂಗ್ ಪರ್ಸೆಂಟ್ ಹೆಚ್ಚಿಗೆ ಪಡ್ಕೊಂಡು ಕ್ಯಾಪ್ಟನ್ ಆಗಿರೋದು. ಸೊ ಎಲ್ಲೋ ಒಂದ್ ಕಡೆ ಇವ್ರು ಮಾಳು ಅವ್ರನ್ನ ದಡ್ರು ಅಂತ ಅಂದಾಗ ಜನ ಅವ್ರನ್ನ ಆಯ್ಕೆ ಮಾಡಿದಂತ ಜನರನ್ನು ಸಹ ಅಂದಂಗ ಆಗ್ಬಿಡುತ್ತಲ್ವಾ ಅದು. ಸೊ ಮಾತು ಮಾತಾಡುವಾಗ ಸ್ವಲ್ಪ ಮಾತಿನ ಮೇಲೆ ಗಮನ ಇರಬೇಕು ಜಾನ್ವಿ ಅವ್ರಿಗೆ ಅಂತ ನನ್ನ ಪರ್ಸನಲ್ ಆಗಿ ಸಜೆಷನ್ ಮಾಡ್ತಾ ಇದೀನಿ. ಅವ್ರಿಗೆ ಸಜೆಷನ್, ನಮ್ ಸಜೆಷನ್ ಎಲ್ಲ ತಲುಪೋದಿಲ್ಲ, ಬಟ್ ಅವ್ರು ಎಚ್ಚೆತ್ಕೊಳ್ಬೇಕು. ಈ ಒಂದು ಕಿಚ್ಚನ ಪಂಚಾಯತಿ ಅಂತ ಅವ್ರಿಗೆ 100% ಮಹಾಮಂಗ್ಲತೆ ಇದ್ದೇ ಇರುತ್ತೆ. ಕೇವಲ ಈ ಒಂದು ವಿಚಾರಕ್ಕಲ್ಲ, ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಏನು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಜಗಳದ ವಿಚಾರವಾಗಿ ನಾವು ಮುಂಚೆನೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದೀವಿ ಅಂತ ಒಂದು ಟ್ವಿಸ್ಟ್ ರಿವೀಲ್ ಆಯ್ತು, ಒಂದು ಕಳ್ಳಾಟ ಬಯಲಾಯ್ತು. ಸೊ ಆ ಒಂದು ವಿಚಾರಕ್ಕೆ 100% ಜಾನ್ವಿ ಅವರಿಗೆ ರಗಡಾಗಿರುವಂತ ಕ್ಲಾಸ್ ಬಿದ್ದೇ ಬೀಳುತ್ತೆ. ಬಿಗ್ ಬಾಸ್ ಮನೇಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಕಳ್ಳಾಟ ಆಡೋದು ತುಂಬಾ ಅಂದ್ರೆ ತುಂಬಾ ತಪ್ಪು.
ಈಗ ಮುಂದುವರೆದ ಭಾಗದಂತೆ ಪದ ಬಳಕೆಗಳು ಸಹ ಮಾತಾಡ್ತಾ ಇದ್ದಾರೆ. ಇಲ್ಲಿ ಜಾನ್ವಿ ಅವರು ಬಿಗ್ ಬಾಸ್ ಮನೆ ಹೆಚ್ಚಿಗೆ ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಸಣ್ಣ ಸಣ್ಣ ಪದ ಬಳಕೆಗಳಿಂದ, ಕೆಲವೊಂದು ಮಿಸ್ಟೇಕ್ ಗಳಿಂದ ನೆಗೆಟಿವ್ ಆಗೋಗ್ತಾ ಇದ್ದಾರೆ. ಅವರು ತುಂಬಾ ಗುಡ್ ಗೇಮ್ ಮಾಡಿದ್ರು ಸಹ ಎಲ್ಲೋ ಒಂದ್ ಕಡೆ ನೆಗೆಟಿವ್ಸ್ ಜಾಸ್ತಿ ಕಾಣಿಸಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಸೊ ಅದ್ರ ಕಡೆ ಅವ್ರು ಗಮನ ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ಏನು? ಇವಾಗ ಮಾಳು ಅವರು ಕಪ್ಪು ನೀರನ್ನು ಅಶ್ವಿನಿ ಗೌಡ ಅವ್ರ ಮೇಲೆ ಚೆಲ್ಲಿದ್ದಾರೆ, ಮತ್ತೆ ಜಾನ್ವಿ ಅವ್ರ ಮೇಲೆ ಚಿನ್ಮಿಣಿಯನ್ನು ಚೆಲ್ಲಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ನಿಮ್ಗೆ ಅನ್ಸುತ್ತೆ? ಅಂಡ್ ನಾಮಿನೇಷನ್ ವಿಚಾರ ಬಂದ್ರೆ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇವತ್ತಿನ ಎಪಿಸೋಡ್ ನ ಮಿಸ್ ಮಾಡದೆ ನೋಡಿ. ನನ್ನ ಚಾನಲ್ ನಲ್ಲಿ ಎಪಿಸೋಡ್ಸ್ ನ reviews and live updates and promo reviews ಇರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.